ಜೈ ಸೇವಾಲಾಲ್, ಜೈ ಸೇವಾಲಾಲ್ ಬಾಪು, ಜೈ ಸೇವಾಲಾಲ್, ಜೈ ಸೇವಾಲಾಲ್,
ರಾಜ್ಯಕ್ಕೆ ಭಗವಾನ್ ಜೋ ಜಗದ್ಗುರು ಸಂತ ಸೇವಾಲಾಲ್ ಮಹಾರಾಜ ಎರಡ್ನೂರ ಎಂಬತ್ತೇಳನೇ ಜಯಂತಿರ ಮಹಾಭೋಗ ಚಾಲು ಕತಿ ಬೆಟ್ಟೆ ಗೋರ್ಪಾಯಿ ಉಂಟು ಒಬ್ಬರ್ದಾನೋ ये भोगे में।
ಜೈ ಜೈ ಸೇವಾಲಾಲ್, ಜೈ ಜೈ ಸೇವಾಲಾಲ್, ಸೇವಾಲಾಲ್. ಆಕಾಶ ಭರ್ತಿನ ಭೋಗ್ ಭಂಡಾರ ಏಕಲತ ಪಾಡಿ छाटो मारण्याचा. ಜೈ ಸೇವಾಲಾಲ್. ಔಷಧ ಕೂಡ ಮೇಲೆ ಬರಬೇಕು. ನೀವು ಅಂತಂದ್ರೆ ಬಿಲ್ಕುಲ್ ಕನ್ನಡ ಬಂದಂಗೆ ಬರ್ರಿ. ಶರಣು ಶರಣಾರ್ಥಿಗಳು. ಪರಮ ಪೂಜ್ಯ ಶ್ರೀ ಕುಮಾರ್ ಮಹಾರಾಜರು ಬಂಜಾರ ಶಕ್ತಿಪೀಠ ಹಿಮಾಲಯಗಳ
ಅದೇ ರೀತಿಯಾಗಿ ಈ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ಸಂತೋಷ್ ಪೂಜಾರಿ ತೇನಾಸಾದ್ ಗುರು ದಯವಿಟ್ಟು
ಅವರವರ ದಯವಿಟ್ಟು ವೇದಿಕೆ ಬರಬೇಕು. ಎಷ್ಟು ಚಂದ ಆಗ್ತದೆ, ದಯವಿಟ್ಟು ಸ್ವಾಗತ ಮಾಡ್ಕೊಳ್ಳೋಣ.
ಈ ಸಂತ ಸೇವಾಲಾಲ್ ಮಹಾರಾಜರ ಒಂದು ದೇವಸ್ಥಾನಕ್ಕೆ ಲೋ- ಲೋಕಾರ್ಪಣೆ ಮಾಡಿ ಕಾರ್ಬಾರಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು.
ಔಷಧ ಕೊಟ್ಟು ಆದ್ರೆ ಗರ್ಬಿಡ್ಲಕ್ಕ.
ಸಹಕಾರ. ಅದೇ ರೀತಿಯಾಗಿ ಅದರ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕಾರ್ಯಾಧ್ಯಕ್ಷರು ಶ್ರೀ ವಾಸುದೇವ್ ರಾಠೋಡ್ ಅವ್ರಿಗೂ ಕೂಡ ಪದಾಧಿಕಾರಿಗಳಲ್ಲಿ ಕಾರ್ಯದರ್ಶಿಗಳು. ಮಾತಾ ಮರಿಯಮ್ಮ ಮರ್ಯಾನ್ ಕಿ. ಲಾಲ್ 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 ಲಾಲ್.
ಸಂತಸದ ಸಂಗತಿ. ಸಂತ ಸೇವಾಲಾಲ್ ಮಹಾರಾಜರು ಬಂಜಾರ ಸಮುದಾಯ ಸಮುದಾಯದ ಮಹಾನ್ ದೈವ ಸ್ವರೂಪರು. ಅವರು ಸಮಾಜದಲ್ಲಿ ಸತ್ಯ, ಧರ್ಮ, ಪ್ರಾಮಾಣಿಕ ಮತ್ತು ಪ್ರಾಮಾಣಿಕತೆ ಮತ್ತು ಸೋದರತ್ವದ ಸಂದೇಶವನ್ನು ಸಾರಿದರು. ಸಮಾಜದಲ್ಲಿ ಹರಡಿದ್ದ ಅನ್ಯಾಯ, ಅಂಧಶ್ರದ್ಧೆ ಮತ್ತು ದುಷ್ಟ ಪ್ರಥೆ ಪ್ರಥೆಗಳ ವಿರುದ್ಧ ಅವರು ಧೈರ್ಯವಾಗಿ ಹೋರಾಡಿದರು. ಅವರ ಜೀವನವೇ ಸರಳತೆ, ಸೇವಾ ಮನೋಭಾವ ಮತ್ತು ಮಾನವ ಮಾನವೀಯ ಮೌಲ್ಯಗಳ ಪ್ರತಿರೂಪವಾಗಿತ್ತು. ಅವರು ಸೇವೆಯೇ ಧರ್ಮ ಎಂಬ ತತ್ವವನ್ನು ಸಾರಿದರು. ಸಮಾಜದಲ್ಲಿ ಶಿಕ್ಷಣದ ಮಹತ್ವವನ್ನು ಒತ್ತು ಹೇಳಿದರು. ಶೋಷಿತರು ಹಾಗೂ ಹಿಂದುಳಿದವರ ಒಳತಿಗಾಗಿ ತಮ್ಮ ಜೀವನವನ್ನೇ ಅರ್ಪಿಸಿದರು. ಅವರ ಉಪದೇಶಗಳು ಇಂದಿಗೂ ನಮ್ಮ ಜೀವನಕ್ಕೆ ದಿಕ್ಕು ತೋರಿಸುತ್ತದೆ. ಸಂತ ಸೇವಾಲಾಲ್ ಜಯಂತಿ ಕೇವಲ ಒಂದು ಆಚರಣೆಯ ದಿನವಲ್ಲ, ಅದು ನಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ಮೌಲ್ಯಗಳನ್ನು ನೆನಪಿಸಿಕೊಳ್ಳುವ ಒಂದು ದಿನವಾಗಿ ದಿನವಾಗಿದೆ. ನಾವು ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿ.
ಬಂಜಾರ ಸಮುದಾಯ ಬಹಳ ವಿಶಿಷ್ಟವಾಗಿ ಗುರುತಿಸಿಕೊಂಡಿರುವಂತಹ ಸಮುದಾಯ. ಈ ಸಮುದಾಯದ ವೇಷಭೂಷಣ, ಭಾಷೆ, ಸಂಸ್ಕೃತಿ, ಪರಂಪರೆ. ನೀವು ಕಾಶ್ಮೀರದಿಂದ ಕನ್ಯಾಕುಮಾರಿಗೆ ಬರ್ರಿ, ಕನ್ಯಾಕುಮಾರಿಯಿಂದ ಕಾಶ್ಮೀರಕ್ಕೆ ಹೋಗ್ರಿ, ಒಂದೇ ಒಂದು ಭಾಷೆ, ಒಂದೇ ಒಂದು ವೇಷಭೂಷಣ, ಒಂದೇ ಒಂದು ಉಡುಗೆ ತೊಡುಗೆ, ಒಟ್ಟಿನಲ್ಲಿ ಒಂದೇ ಸಂಸ್ಕೃತಿಯನ್ನ ಹೋಲುವಂತ ಸಮುದಾಯ ಜಗತ್ತಿನಲ್ಲಿ ಯಾವುದಾದ್ರೂ ಆಗಿದ್ರೆ ಅದು ನಮ್ಮ ಏಕೈಕ ಬಂಜಾರ ಸಮುದಾಯ ಎಂಬುದನ್ನು ನಾವು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಇಂತಹ ಬಂಜಾರ ಸಮುದಾಯದ ಮೇಲೆ ಸ್ವತಂತ್ರದ ಪೂರ್ವದಲ್ಲಿ ಹದಿನೆಂಟುನೂರ ಎಪ್ಪತ್ತೊಂದರಲ್ಲಿ ಈ ಬಂಜಾರ ಜನಾಂಗದ ಮೇಲೆ ಬ್ರಿಟಿಷರು ನೀವು ನಮಗೆ ಆಹಾರವನ್ನ ಸರಬರಾಜು ಮಾಡಬೇಕೆಂದಾಗ ದೇಶದ್ರೋಹದ ಕೆಲಸಗಳಲ್ಲಿ ನಾವು ತೊಡಗಿಸಿಕೊಳ್ಳೋದಿಲ್ಲ ಅಂತ ಹೇಳಿದಾಗ ಅವರ ಮೇಲೆ ಕ್ರಿಮಿನಲ್ ಟ್ರ್ಯಾಪ್ ಆಕ್ಟ್ ಅನ್ನ ಮಾಡ್ತಾರೆ. ಹಾಗಾಗಿ ಹುನಗುಂದ ತಾಲೂಕಾ ಮಟ್ಟದ ಅಧ್ಯಕ್ಷರನ್ನ ಬಾಡಿಯನ್ನ ನೇಮಕ ಮಾಡಿದ ನಂತರದಲ್ಲಿ ಒಂದು ಹೆಜ್ಜೆಯನ್ನ ಮುಂದಿಟ್ಟಿದ್ದಾರೆ. ಸುವರ್ಣ ಅಕ್ಷರದಿಂದ ಬರುತ್ತ ದಿನ ಅಂದ್ರೆ ಇಳಕಲ್ ತಾಲೂಕಿನಲ್ಲಿ ಸೇವಾಲಾಲ್ ಸರ್ಕಲ್ ಅನ್ನು ನಿರ್ಮಾಣ ಮಾಡಿದವರು ನಮ್ಮ ಇಳಕಲ್ ತಾಲೂಕಿನಲ್ಲಿ, ಬಾಗಲಕೋಟೆ ಜಿಲ್ಲೆ ಅಂತ ಹೇಳಬೇಕು. ಅಂತ ಒಳ್ಳೆಯ ಕಾರ್ಯವನ್ನ ಇಳಕಲ್ ತಾಲೂಕಿನ ಎಲ್ಲಾ ತಾಂಡದವರು ಸೇರಿ ಮಾಡಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಶರಣೋ ಶರಣಾರ್ಥಿಯನ್ನು ಹೇಳಿ, ಈಗಾಗಲೇ ಸಾಹೇಬರು ತಮ್ಮ ಉದ್ದೇಶ ಮಾತನಾಡಿದ್ದಾರೆ. ಅದಕ್ಕೆ.
ಎರಡ್ನೂರ ಎಪ್ಪತ್ತೇಳನೇ ಜಯಂತಿಯ ಎಂಬತ್ತೇಳನೇ ಜಯಂತಿಯ ನಿಮಿತ್ತವಾಗಿ ಇವತ್ತು ವೇದಿಕೆಯಲ್ಲಿ ಆಸೀನರಾದ ನಮ್ಮ ಸಮಾಜದ ನೀಲಾನಗರದ ಸಮಾಜದಲ್ಲಿ ನಮ್ಮ ಸೇವಾಲಾಲ್ ಮಹಾರಾಜರು, ಸಂತ ಸೇವಾಲಾಲ್ ಮಹಾರಾಜರು ಏನೇನು ಮಾಡಿದ್ದಾರೆ ಅಂತಂದ್ರೆ ಸಾಕಷ್ಟು ಇವತ್ತಿನ ದಿವಸ ಇವತ್ತು ನಮ್ಮ ಬಂಜಾರ ಸಮಾಜದೊಳಗೆ ಒಂದ್ ಎರಡು ನುಡಿ ನಾನು ಗೋರ್ಮಾಟಿ ಒಳಗೆ ಮಾತಾಡ್ತೀನಿ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ. ಗೋರ್ಮಾಟಿ ಒಳಗೆ ಏನಂತಂದ್ರೆ ಸತ್ಯ ಸೇವಾಲಾಲ್ ಕಾಯಿ ಕಾಯಿ ಕಿದೋತ್ ಕಾಮ್ ಕತೋ आपण गोरुमाई आज धुडेर खीर बनायचं, धाकडापणा ताळी किदोच, काळे भाटावर जको नगारा गोरायचं, एक एक काम करा. आज चोरीन जको आज छोरान जको चोरी किदोच होते ती अनेक. आज एक बाई जणी कोणती घेतो ಒಂದು ಬೇಟಾ ದಿನೋಚ ಅಜೇಕ ಕೆಲವೊಂದು ಕೆಲವೊಂದು ಕೆಳು ಹಾಕತೋ ಖಾಣ್ ಚೋರ್ ಸೇವಾಲಾಲ್ ಪೌಡ आज एक गाडी उबडगीच हाकतो ओमा पाणी घालताना नंदी लगायचं. ಈ ರೀತಿ आपण ಸೇವಾಲಾಲ್ ಮಹಾರಾಜ್.
ಒಂದು ಶಿಲಾನ್ಯಾಸವನ್ನ ಅನುಷ್ಠಾನ ಮಾಡಿ ಬೇರೆ ಒಂದು ಕಾರ್ಯಕ್ರಮದ ನೆರವು ನಿರ್ಗಮಿಸಿರುವಂತಹ ಪರಮ ಪೂಜ್ಯ, ನಾನು ಗುರುಗಳಿಗೆ ಹೇಳ್ತೀನಿ, ನನಗೆ ಭಾಷೆ ಕಲಿಸ್ಬಿಡ್ರಿ ನೀವು. ಯಾಕಂದ್ರೆ ಈ ಭಾಷೆದಲ್ಲೇ ಒಂದು ಸೊಗಸಾದ ಒಂದು ಪ್ರಾಮಾಣಿಕತೆ, ನಿಷ್ಠೆ ಅನ್ನೋದು ಇವತ್ತು ಯಾರಾದ್ರು ಸಮಾಜದ ಭಾಷೆಯಲ್ಲಿ ಕಾಣ್ತೈತೆ ಅಂದ್ರೆ ಅದು ಗೋರ್ಮಾಟಿ ಬಾಯಿಯೋ ಬಾಯಿಯೋ ಕಾಣ್ತಾ ಇದೆ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಈ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟವಾಗಿ ಏರ್ಪಾಟ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗೋದಕ್ಕೆ ಕಾರಣೀಭೂತರಾದಂಥ ನಮ್ಮ ಇಳಕಲ್ ತಾಲೂಕಾ ನೌಕರ ಸಂಘದ ಅಧ್ಯಕ್ಷರು, ನೌಕರ ಸಂಘದ ರಾಜ್ಯ ಘಟಕದ ಕಾರ್ಯದರ್ಶಿಗಳಾದಂತಹ ನಮ್ಮ ಪರಶುರಾಮ್ ಪಮ್ಮಾರ್ ಅವರು ಕೂಡ ಈ ವೇದಿಕೆಯಲ್ಲಿ ಇದ್ದಾರೆ. ಸೇವಾಲಾಲ್ ಅವರ ಎರಡು ನೂರ ಎಂಬತ್ತೇಳನೇ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೀವಿ. ಬಹುತೇಕ ನಮಗೆಲ್ಲ ನಮ್ಮ ಮುತ್ಯನ ಹೆಸರು ಕೇಳಿದ್ರೆ ನೆನಪಿಲ್ಲ. ಯಾರಿಗಾರು ನೆನಪೈತಂದ್ರೆ ನಮ್ಮ ಮನೆ ನಮ್ಮ ಮುತ್ಯ ಯಾರಿದ್ರು, ನಮ್ಮ ಮುತ್ಯ ಮುತ್ಯ ಯಾರಿದ್ರು ನಮ್ಗೆ ಹೆಸರು ನೆನಪಿಲ್ಲ. ಇವತ್ತು ಆ ಸಂತ ಸೇವಾಲಾಲ್ ಅವರ ಎರಡು ನೂರ ಎಂಬತ್ತೇಳನೇ ಜಯಂತಿಯನ್ನ ಮಾಡ್ತೀವಿ ಅಂದ್ರೆ ಅದರ ಅರ್ಥ ಮಾಡ್ಕೊಡ್ರಿ, ಅವರು ಎಂತ ತಪಸ್ವಿಗಳಿದ್ರು, ಶಕ್ತಿವಾನರಿದ್ರು. ಈ ಸಮಾಜವನ್ನಷ್ಟೇ ಅಲ್ಲ, ಎಲ್ಲ ಸಮಾಜಗಳನ್ನ ಒಗ್ಗೂಡಿಸಿಕೊಂಡು ಸಮಾಜದಲ್ಲಿ ಹೇಗೆ ಇರಬೇಕು, ಸಮಾಜದಲ್ಲಿ ಹೇಗೆ ನಾವು ನಡಿಬೇಕು ಅನ್ನುವ ಪದ್ಧತಿಗಳನ್ನ, ಧಾರ್ಮಿಕ ಪದ್ಧತಿಗಳಿರ್ಬೋದು, ಮನುಷ್ಯರಾಗಿ ಮನುಷ್ಯನನ್ನ ಹೇಗೆ ಕಾಣಬೇಕು ಅನ್ನೋದನ್ನ ತೋರಿಸ್ಕೊಟ್ಟಂತ ಸಂತರಲ್ಲಿ ಶ್ರೇಷ್ಠ ಸಂತರು ಅದು ಸಂತ ಸೇವಾಲಾಲ್ರು ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.